ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Pari YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಗುರುವಾರ ಕೂಡ ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಟ್ರೈನ್ಗೆ ನಾವು ಕೂಡ ಊರಿಗೆ ಕಡೆ ಹೊರಟಿದ್ವಿ. ಇನ್ನು ಟೈಮ್ ಇತ್ತಲ್ಲ, ಮೂರುವರೆ ಟ್ರೈನ್ ಇತ್ತು ನಮಗೆ. ಹಾಗಾಗಿ ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು rayara kamadhenu Kshetraಕ್ಕೆ ಹೊರಟಿದ್ದೀವಿ. ನಮ್ಮ ನಾಯಕನಹಳ್ಳಿಯಿಂದ ಹೊಸಳ್ಳಿ ಲಕ್ಷ್ಮೀಪುರ ಹೋಗೋ ರೋಡಲ್ಲಿ ಇದೆಯಲ್ಲ, ಅಲ್ಲಿರೋಂಥ ಕಾಮಧೇನು ಕ್ಷೇತ್ರಕ್ಕೆ ಹೋಗಿದ್ವಿ. ಇನ್ನು ಪಾಪು ಕೂಡ ಬರಲ್ಲ ಅಂತಂದ, ಹಾಗಾಗಿ ನಾನು ಮನೆಯವರು ಮಗಳು ಮೂರು ಜನನೂ ಕೂಡ ಹೊರಟಿದ್ವಿ. ಆ್ಯಂಡ್ ಅಲ್ಲಿ ಸಾಯಿಬಾಬಾ ಮಂದಿರ ಕೂಡ ಇತ್ತು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅದು ನೆಕ್ಸ್ಟಲ್ಲೇ ಇರೋವಂಥದ್ದು rayara kamadhenu Kshetra. ಆ್ಯಂಡ್ ಆ ದೇವಸ್ಥಾನ ನೋಡ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಿನಿ ಮಂತ್ರಾಲಯ ನೋಡ್ದಂಗೆ ಆಯಿತು.
ಹಾಗೆ ನಾನು ಇಲ್ಲಿಗೆ ಬಂದಿರೋದು ಇದೇ ಫಸ್ಟ್ ಟೈಮ್ ಇದು ಕಾಮಧೇನು ಕ್ಷೇತ್ರ ನೋಡ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಂದರೆ ಇಲ್ಲಿ ಎಷ್ಟು ಚೆನ್ನಾಗಿ ಸಿಸ್ಟಮ್ಯಾಟಿಕ್ಕಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಆ ದರ್ಶನ ಮಾಡೋರು, ತುಪ್ಪದಾರತಿ ಬೆಳಗೋರು ಒಂದೇ ಕಡೆ ಆದರೆ ಈಗ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದೊಂದು ಕಡೆ ಸಪ್ರೇಟಾಗಿ ಅರೇಂಜ್ ಮಾಡಿದ್ದಾರೆ. ತುಪ್ಪದ ಬತ್ತಿ ಬೆಳಗೋರಿಗೆ ಮುಂದೆ, ಇನ್ನು ಬರೀ ದರ್ಶನ ಮಾಡೋರಿಗೆ ಈ ಕಡೆ ಹಿಂದ್ಗಡೆ ನಿಂತ್ಕೊಂಡು ಇಲ್ಲೂ ಕೂಡ ಆರಾಮಾಗಿ ನಾವು ದರ್ಶನ ಮಾಡ್ಕೊಳ್ಬೋದು. ಆ್ಯಂಡ್ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಪಕ್ಕದಲ್ಲೇ ಇರುವಂಥ ಬೃಂದಾವನ ಕ್ಷೇತ್ರ ನೋಡೋದಕ್ಕೆ ಹೋದ್ವಿ. ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಮಂತ್ರಾಲಯಕ್ಕೆ ಹೋಗಿದ್ವೇನೋ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಅಲ್ಲಿ ಟೆಂಪಲ್. ಆ್ಯಂಡ್ ಹಾಗೆ ಈ ಕಡೆ ಬಂದಾಗ ಇಲ್ಲಿ ವರಾಹಸ್ವಾಮಿ, ಮೂಲರಾಮ ಹಾಗೆ rayaru ಮೂರು ಜನದ್ದು ಸೇರಿ ಒಂದು ಬೃಂದಾವನ ಅಂತ ಬರೆದಿದ್ರು ಅಲ್ಲಿ, ಸಾಲಿಗ್ರಾಮ ಕಲ್ಲಿನಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗೆ ಇಲ್ಲೂ ಅಷ್ಟೆಷ್ಟು ನೀಟಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂದರೆ ದರ್ಶನ ಮಾಡೋದಕ್ಕೆ. ಆ್ಯಂಡ್ ಹಾಗೆ ಇಲ್ಲಿ ಫೋಟೋಸ್ ವೀಡಿಯೋಸ್ ಅಲೋ ಇರಲಿಲ್ಲ. ನಮ್ಮನೆಯವರು ಹಂಗೂ ಗ್ಯಾಪಲ್ಲಿ ಒಂದು ವೀಡಿಯೋ ಮಾಡಿಕೊಂಡ್ರು. ಇನ್ನು ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ಊಟ ಮುಗಿಸ್ಕೊಂಡು ನಾವು ಕೂಡ ಇನ್ನು ಊರ ಕಡೆ ಹೊರಟ್ವಿ. ಪಾಪುಗೂ ಕೂಡ ಸ್ಕೂಲ್ ರಜೆ ಇರಲಿಲ್ವಲ್ಲ, ಹಾಗಾಗಿ ಇನ್ನು ತ್ರೀ ತರ್ಟಿಗೆ ಟ್ರೈನ್ ಇತ್ತು. ಅದರಿಂದ ನಾವು ಎರಡು ಗಂಟೆ ಅಷ್ಟರಲ್ಲಿ ಮನೆ ಬಿಟ್ವಿ. ಇನ್ನು ನಮ್ಮ ಅತ್ತೆನೂ ಕೂಡ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾಯಿದ್ರು. ಅವ್ರಿಗೂ ಇವತ್ತು ರಜೆ ಇರಲಿಲ್ಲ ಕೆಲಸ, ಹಾಗಾಗಿ ಅವ್ರು ಕೆಲಸಕ್ಕೆ ಹೋಗಿದ್ರಲ್ವ, ಅಲ್ಲಿಂದನೇ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾಯಿದ್ರು. ಇನ್ನು ನಾವು ಯೂಶ್ವಲಿ ಯಾವಾಗ ಹೋದ್ರೂ ಚಿಕ್ಕಮಗಳೂರು ಟ್ರೈನಿಗೆ ಬರೋದು. ಮತ್ತು
ಯಾವ್ರಿಗೆ ಹೋಗ್ತಾ ಇದ್ದೀರಾ ನೀವು ಪುನು? ಅವ್ರಿಗೆ ಹೋಗ್ತಾ ಇದ್ದೀರಾ ನೀವು ಮುನಿ? ಪುನಃ ಹೊರಡ್ತು ಹೊರಡ್ತು ಟ್ರೈನ್ ಹೊರಡ್ತು.
ನಾನು ಎತ್ಕೊಳಲ್ಲ. ಏಯ್ ಮಾತಾಡ್ಸ ನೋಡ್ತಿದ್ದಾಳೆ.
ಇನ್ನು ನಮ್ಮ ಮನೆಯವರಂತೂ ಫುಲ್ ನಿದ್ದೆಗೆ ಹೋಗ್ಬಿಟ್ಟಿದ್ರು. ಅವರು ಟ್ರೈನಲ್ಲಿ, ಬಸ್ಸಲ್ಲಿ ಯಾವುದ್ರಲ್ಲಿ ಹೋದರೂ ಅಷ್ಟೇ ನಿದ್ದೆ ಮಾಡೋದಂತೂ ಮಿಸ್ ಮಾಡಲ್ಲ. ಬಟ್ ನಮಗಂತೂ ನಿದ್ದೆ ಬರೋದಿಲ್ಲ. ಇನ್ನು ಹಾಗೆ ಹೀಗೆ ನೋಡ್ಕೊತ ಟೈಮ್ ಪಾಸ್ ಮಾಡೋದಷ್ಟೇ.
ಹ್ಮ್.
ಇನ್ನು ನಮ್ಮ ಮನೆಯವ್ರಿಗೆ ಶೇಂಗಾ ಬರ್ಫಿ ತಿಂತಾರೆ ಅಂತ ಎಬ್ಸಿದ್ರೆ ಅವರು ಚುರುಮುರಿ ತೊಗೊಂಡ್ರು. ಅದಕ್ಕೆ ಮೂವತ್ತು ರೂಪಾಯಿ ಏನೋ ಇಸ್ಕೊಂಡ್ರು. ಬಟ್ ಮೂವತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ವೇಸ್ಟ್ ಅಂತ ಅನಿಸ್ಬಿಡ್ತು. ಅದರಲ್ಲಿ ಏನೇನೂ ಇರಲಿಲ್ಲ, ಫುಲ್ಲು ಸಪ್ಪೆ, ಒಂದು ಉಪ್ಪಿಲ್ಲ, ಖಾರ ಇಲ್ಲ, ಚೂರು ಚೆನ್ನಾಗೇ ಇರಲಿಲ್ಲ. ಚುರುಮುರಿ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ತಗೊಂಡ್ವಿ. ಬಟ್ ತಗೊಂಡ್ಮೇಲೆ ದುಡ್ಡು ಕೊಟ್ಟಿರೋದಕ್ಕಾದರೂ ತಿಂದು ಖಾಲಿ ಮಾಡಬೇಕು ಅಂತೇಳಿ ಖಾಲಿ ಮಾಡಿದ್ವಿ. ಇನ್ನು ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಈಗ ಪಾಪುಗೆ ಸೆವೆನ್ ಮಂತ್ಸಿಗೆ ಬಿದ್ದಿರೋದ್ರಿಂದ ನಾನು ಪಾಪುಗೆ raagimalt ಮನೇಲೇ ಮಾಡ್ಕೊಳ್ತಾ ಇದ್ದೆ. ಇಷ್ಟು ದಿನ ಬರೀ ಫ್ರೂಟ್ಸು ವೆಜಿಟೇಬಲ್ಸ್ನ ತಿನ್ನಿಸ್ತಾ ಇದ್ದೆ. ಇನ್ಮೇಲೆ raagimalt ಕೂಡ ತಿನ್ನಿಸೋಣ ಅಂತ ಹೇಳ್ಬಿಟ್ಟು ಮನೇಲೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಈ raagimalt ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಪ್ ರಾಗಿ ಹಾಗೆ ಒಂದು ಕಪ್ ಅಕ್ಕಿನ ತೊಗೊಂಡಿದ್ದೀನಿ. ರಾಗಿನ ನೀವು ಮನೇಲೇ ಕ್ಲೀನ್ ಮಾಡ್ಕೊಳ್ಳಿ ಅಥವಾ ಮಿಲ್ಲಲ್ಲಿ ಬರೀ ಕ್ಲೀನ್ ಮಾಡಿಸ್ಕೊಂಡು ಬಂದರೂ ನಡೆಯುತ್ತೆ. ನಾನು ಮಿಲ್ಲಲ್ಲಿ ಕ್ಲೀನ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ ಒಂದು ಕೆ ಜಿಯಷ್ಟು. ಅದರಲ್ಲಿ ಒಂದು ಕಪ್ಪಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಒಂದೇ ಸತಿ ಜಾಸ್ತಿ ಮಾಡಿಡೋ ಬದಲು ನಮಗೆ ಒಂದು ಫಿಫ್ಟೀನ್ ಡೇಸು ಒನ್ ಟ್ವೆಂಟಿ ಡೇಸ್ಗೆ ಆಗೋಷ್ಟು ಮಾಡಿಕೊಂಡ್ರೆ ಅದು ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಕಾಳುಗಳೆಲ್ಲ ಹಾಕ್ತೀವಲ್ಲ, ಹುಳ ಬಂದುಬಿಡುತ್ತೆ ಜಾಸ್ತಿ ಮಾಡಿಟ್ಕೊಂಡ್ರೆ. ಇನ್ನೇನು ಪಾಪು ತಿನ್ಸೋದೇ ನಾವು ಒಂದು ಸ್ಪೂನ್ ಅಲ್ವಾ, ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಇನ್ನು ಅದು ಖಾಲಿ ಆಗೋಕ್ಕೆ ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ ಅನ್ನಂಗೆ ಮತ್ತೆ ರಿಫ್ರೆಶ್ ಆಗಿ ಹೊಸದಾಗಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ನಾನಿಲ್ಲಿ ರಾಗಿ, ಅಕ್ಕಿ, ಮಸೂರು ದಾಲು, ಹೆಸರು ಕಾಳು, ಕಡಲೆಬೇಳೆ ಮತ್ತು ಹೆಸರುಬೇಳೆನ ತಗೊಂಡಿದ್ದೀನಿ. ಹಾಗೆ ಒಂದು ಹತ್ತು ಗೋಡಂಬಿ, ಒಂದು ಹತ್ತು ಬಾದಾಮಿ, ಒಂದೆರಡು ಒಣ ಖರ್ಜೂರನ ಕೂಡ ತಗೊಂಡಿದ್ದೀನಿ. ಮತ್ತು ಕಡಲೆ ಬೀಜನೂ ಕೂಡ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಕೂಡ ತುಂಬ ಒಳ್ಳೆಯದು, ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತಲ್ವ, ಹಾಗಾಗಿ. ಆ್ಯಂಡ್ ಹಾಗೆ ಜೀರ್ಣಶಕ್ತಿಗೂ ಅದು ಸ್ವಲ್ಪ ಜೀರ್ಣ ಆಗಲಿ ಅಂತ ಹೇಳ್ಬಿಟ್ಟು ಜೀರಿಗೆ, ಅಜ್ವಾಯಿನು ಮತ್ತು ಒಂದು ಜಾಯ್ಕಾಯಿನ ಕೂಡ ತೊಗೊಂಡಿದ್ದೀನಿ. ಈ ಜಾಯ್ಕಾಯಲ್ಲಿ ಅರ್ಧ ಭಾಗನ ಮಾತ್ರ ನಾನು ಇದಕ್ಕೆ ಬಳಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇದ್ರ ಜೊತೆಗೆ ನೀವು ಬೇರೆ ಬೇರೆ ಕಾಳುಗಳನ್ನು ಕೂಡ ಹಾಕ್ಕೊಳ್ಬೋದು. ನಾನು ಇದಿಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಮೆಂತ್ಯಕಾಳನ್ನು ಕೂಡ ಬೇಕಿದ್ದರೆ ಹಾಕೋಬೋದು. ಮೆಂತ್ಯಕಾಳು ಹಾಕೋದ್ರಿಂದ ಮಕ್ಕಳಿಗೆ ಸೊಂಟಕ್ಕೆ ಕೂಡ ತುಂಬ ಶಕ್ತಿ ಅಂತ ಹೇಳ್ತಾರೆ. ಆ್ಯಂಡ್ ಗೋಧಿನೂ ಕೂಡ ಇದ್ರ ಜೊತೆಗೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದಿಷ್ಟನ್ನು ನಾನು ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಒಂದು ಎರಡರಿಂದ ಮೂರು ಟೈಮ್ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ.
ಇನ್ನು ಅಕ್ಕಿ ನಾನು ಮಾಮೂಲಿ ಸೋನಾ ಮಸೂರಿ ರೈಸೇ ತೊಗೊಂಡಿದ್ದೀನಿ. ನಿಮ್ಗೆ ಏನಾದರೂ ಗದ್ದೆ ಅಕ್ಕಿ ಸಿಗತ್ತೆ ಅಂತಂದರೆ ಅದನ್ನು ಬಳಸ್ಕೊಳ್ಳಿ. ಗದ್ದೆ ಅಕ್ಕಿ ತುಂಬ ರುಚಿಯಾಗೂ ಇರುತ್ತೆ, ಹಾಗೆ ತುಂಬ ಒಳ್ಳೆಯದು ಕೂಡ. ನಾನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನೊಂದು ಕಾಟನ್ ಬಟ್ಟೆಯಲ್ಲಿ ಮನೆಯೊಳಗೆ ಒಣಗಿಸ್ತಾ ಇದ್ದೀನಿ. ತುಂಬ ಬಿಸಿಲಲ್ಲಿ ಏನೂ ಒಣಗಿಸಿಲ್ಲ, ಮನೇಲಿ ಒಂದು ಟೂ ತ್ರೀ ಡೇಸು ಚೆನ್ನಾಗಿ ಒಣಗಿಸ್ಕೊಂಡ್ರೆ ಸಾಕಾಗತ್ತೆ. ಇಲ್ಲ ನೀವು ಹೊರಗಡೆ ಒಣಗಿಸ್ಕೊಳ್ತೀರ ಅಂತಂದರೆ ಬಿಸಿಲಿಗೂ ಕೂಡ ಒಣಗಿಸ್ಕೊಳ್ಬೋದು. ಬಟ್ ನಾನು ಮನೆಯಲ್ಲೇ ನೆರಳಲ್ಲೇ ಒಣಗಿಸ್ಕೊಂಡಿದ್ದೀನಿ. ಇದರಿಂದ ಏನು ಸ್ಮೆಲ್ ಬರೋದಾಗಲಿ ಅಥವಾ ಒಂಥರ ಈಸ್ಟ್ ಫಾರ್ಮ್ ಬೂಸ್ಟ್ ಫಾರ್ಮ್ ಆಗೋದಾಗಲಿ ಏನೂ ಆಗಲ್ಲ. ನೀಟಾಗಿ ಫ್ಯಾನ್ ಹಾಕಿರ್ತೀವಲ್ಲ, ನೀಟಾಗಿ ಚೆನ್ನಾಗಿ ತೆಳ್ಳಗೆ ಹರಡಿಬಿಟ್ರೆ ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಒಂದು ಟೂ ತ್ರೀ ಡೇಸಲ್ಲಿ ಆರಾಮಾಗಿ ಒಳಗೆ ಒಣಗ್ಕೊಳ್ಳುತ್ತೆ. ಆ್ಯಂಡ್ ಹಾಗೆ ಮನೇಲೇ ಮಾಡ್ಕೊಳ್ಳೋದ್ರಿಂದ ಪಾಪಗೂ ಹೆಲ್ತ್ಗೂ ಕೂಡ ಒಳ್ಳೆಯದು. ಸುಮ್ಮನೆ ಹೊರಗಡೆ ಸೆರ್ಲ್ಯಾಕೆಲ್ಲ ತಿಂದು ತಿನ್ನಿಸೋ ಬದಲು ಇದನ್ನು ಎಲ್ಲ ಕಾಳುಗಳನ್ನು ಹಾಕಿ ಮಾಡ್ಕೊಳ್ಳೋದ್ರಿಂದ ಪಾಪಗೂ ಕೂಡ ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಸಿಗುತ್ತೆ. ಇನ್ನು ಸಿರ್ಲ್ಯಾಕಲ್ಲಿ ಬರೀ ವೀಟ್ ಆ್ಯಪಲ್ಲು ಅಥವಾ ರೈಸ್ದು ಅಥವಾ ರಾಗಿ ಆ್ಯಪಲ್ದು ಅಷ್ಟೇ ಇರುತ್ತೆ. ಇದರಲ್ಲಿ ಎಲ್ಲ ಥರ ಕಾಳುಗಳಿರೋದ್ರಿಂದ ಆ ಪಾಪಗೂ ಕೂಡ ತುಂಬ ಬೋನ್ಸಿಗಾಗಿರ್ಬೋದು, ಪ್ರೋಟೀನ್ ಅಂಶ ಎಲ್ಲದೂ ಕೂಡ ಇದರಲ್ಲಿ ಸಿಗುತ್ತೆ. ನಾನು ನೋಡಿ ಈಗ ಚೆನ್ನಾಗಿ ಆ ತ್ರೀ ಡೇಸ್ ಒಣಗಿಸಾದ್ಮೇಲೆ ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡಿಕೊಂಡು ನಾವು ಪೌಡ್ರ್ ಮಾಡೋದ್ರಿಂದ ಬೇಗ ಹುಳಾಗಲ್ಲ. ಅಂದರೆ ಬಿಸಿಲಲ್ಲಿ ಡೈರೆಕ್ಟಾಗಿ ಒಣಗಿಸಿಲ್ವಲ್ಲ, ಹಾಗಾಗಿ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಅದು ಹಿಟ್ಟು ಪೌಡರು ಕೂಡ ಬೇಗ ಹಾಳಾಗೋದಿಲ್ಲ, ಒಂದು ಜಾಸ್ತಿ ದಿನವೂ ಕೂಡ ಬಾಳಿಕೆ ಬರುತ್ತೆ. ಆ್ಯಂಡ್ ಹಾಗೆ ಹುರಿದು ಮಾಡೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹೊರಗಡೆ ಸಿರ್ಲ್ಯಾಕ್ ಎಲ್ಲ ತೊಗೊಂಬಂದು ಮಾ ತಿನ್ಸಿದ್ರೆ ಏನಾಗುತ್ತೆ, ಮಕ್ಕಳಿಗೆ ಬೇಗ ಅದು ಅಡ್ಜಸ್ಟ್ ಆಗೋದಿಲ್ಲ. ಆ್ಯಂಡ್ ಹಾಗೆ ಇದನ್ನು ನಾನು ಸಿಕ್ಸ್ ಮಂತಿಗೆ ಸ್ಟಾರ್ಟ್ ಮಾಡಿಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಬರೀ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ನ ಕೊಡ್ತಾಯಿದ್ದೆ. ಅದು ಒಂದು ಮಂತ್ ಪೂರ್ತಿ ನಾನು ಫ್ರೂಟ್ಸು ಮತ್ತು ವೆಜ ವೆಜಿಟೇಬಲ್ಸ್ನ ಕೊಟ್ಟಿದ್ದೀನಿ. ಅದಾದ ನಂತರ raagimalt ನ ನಾನು ಮನೆಯಲ್ಲೇ ಮಾಡ್ಕೊಳ್ತಾ ಇರೋದು. ಇನ್ನು ತ್ರೀ ಬ್ಯಾಚಸ್ ಮಾಡಿಕೊಂಡು ಎಲ್ಲದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಶೇಂಗಾ ಬೀಜನೂ ಅಷ್ಟೇ ಹುರಿದುಬಿಟ್ಟು ಸಿಪ್ಪೆ ಎಲ್ಲ ತೆಗೆದುಕೊಂಡು ಅದನ್ನು ಕೂಡ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಒಂದೇ ಸತಿ ಹುರಿದ್ಕೊಳ್ಳಿ. ನಾನು ಇದರಲ್ಲಿ ತ್ರೀ ಬ್ಯಾಚಸ್ ಮಾಡಿಕೊಂಡು ಹುರ್ಕೊಂಡಿದ್ದೀನಿ. ನೀಟಾಗಿ ಎಲ್ಲದೂ ಕಾಳು ಹುರಿಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗೆ ಡ್ರೈ ಫ್ರೂಟ್ಸ್ನು ಅಷ್ಟೇ, ಅದನ್ನು ಕೂಡ ಡ್ರೈ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಗೋಡಂಬಿ ಮತ್ತು ಒಣ ಖರ್ಜೂರ ಇರುತ್ತಲ್ಲ, ಅದು ಸ್ವಲ್ಪ ಹಸಿ ಫ್ಲೇವರ್ ಇರುತ್ತೆ ಅಂತ ಹೇಳ್ಬಿಟ್ಟು. ಇದಾಗಿದ ನಂತರ ಲಾಸ್ಟಿಗೆ ಜೀರಿಗೆ ಮತ್ತು ಅಜ್ವಾಯಿನ್ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ಎಲ್ಲದನ್ನು ಕೂಡ ಸಹ ಮನೇಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹೊರಗಡೆ ಮಿಲ್ಲಲ್ಲಿ ಕೂಡ ಮಾಡಿಸ್ಕೊಂಬರ್ಬೋದು. ನನ್ನ ಅನಿಸಿಕೆ ಪ್ರಕಾರ ಮನೇಲೇ ಮಾಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಈಗ ಹೊರಗಡೆ ಅಂದರೆ ಮಿಲ್ಗಳಲ್ಲಿ ಅದು ಮಿಷಿನ್ ಎಷ್ಟು ದಿನ ಆಗಿರುತ್ತೋ ಕ್ಲೀನ್ ಮಾಡಿ ಏನೋ ಅದರಲ್ಲಿ ಅಕ್ಕಿ ಎಲ್ಲ ಬೇರೆ ಬೇರೆ ಹಿಟ್ಟುಗಳನ್ನೆಲ್ಲ ಹಾಕಿರ್ತಾರೆ. ಆಮೇಲೆ ಅರ್ಧಕ್ಕರ್ಧ ಹಿಟ್ಟು ಅಲ್ಲೇ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಮಿಕ್ಸಿ ಮಾಡ್ಕೊಳ್ಳೋದು ಒಳ್ಳೆಯದು. ಆ್ಯಂಡ್ ಹಾಗೆ ಅದನ್ನು ಕೂಡ ಒಂದು ಎರಡು ಮೂರು ಬ್ಯಾಚಸ್ಸಲ್ಲಿ ಗ್ರೈಂಡ್ ಮಾಡಿಕೊಂಡು ಲಾಸ್ಟಿಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಹಿಟ್ಟಿನ ಜರಡಿಲಿ ಸಾಣಿಸ್ಕೊಳ್ತೀನಿ.
ಇದನ್ನೆಲ್ಲ ಪೂರ್ತಿ ಸಾಣಿಸ್ಕೊಂಡಾಗಿದ ನಂತರ ಉಳಿದಿರುತ್ತಲ್ವ, ಅದನ್ನು ಕೂಡ ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ವೇಸ್ಟ್ ಕೂಡ ಆಗೋದಿಲ್ಲ. ಅಂದರೆ ನಾವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಸಲ್ವಲ್ಲ, ಈಗ ರಾಗಿ ಹಿಟ್ಟು ಗೋಧಿ ಹಿಟ್ಟಲ್ಲಿ ಒಂದು ಫೈ ಐದೈದು ಕೆ ಜಿಯಷ್ಟು ಮಾಡಿಸ್ತೀವಿ, ಅದನ್ನು ಆರಾಮಾಗಿ ಮಿಲ್ಗೆ ತೊಗೊಂಡೋಗ್ಬೋದು. ಇದನ್ನು ನಾವು ಮಾಡೋದೇ ಸ್ವಲ್ಪ ಕ್ವಾಂಟಿಟಿಯಲ್ಲಲ್ವ, ಹಾಗಾಗಿ ಮನೇಲೇ ಮಾಡಿಕೊಂಡ್ರೆ ಬೆಟರು. ಇನ್ನು ಅದಿಷ್ಟು ವೇಸ್ಟ್ ಉಳಿದಿತ್ತಲ್ಲ, ಅದನ್ನು ಕೂಡ ಮತ್ತೊಮ್ಮೆ ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಅದಾಗಿದ ನಂತರ ಒಂದು ಕಾಟನ್ ವೇಲಲ್ಲಿ ನೀವು ಮತ್ತೊಮ್ಮೆ ಇದನ್ನು ಜರಡಿ ಹಾಕ್ಕೊಬೇಕಾಗತ್ತೆ. ಯಾಕಂದರೆ ಮಕ್ಕಳಿಗೆ ನಾವು ತಿನ್ನೋ ಥರ ದಪ್ಪ ಹಿಟ್ಟಲ್ಲಿ ಮಾಡಿಕೊಟ್ರೆ ಅವ್ರಿಗಿನ್ನ ಜೀರ್ಣಶಕ್ತಿ ಕಡಿಮೆ ಇರೋದ್ರಿಂದ ಅಷ್ಟು ಬೇಗ ಜೀರ್ಣ ಆಗೋದಿಲ್ಲ. ಹಾಗಾಗಿ ಈ ರೀತಿ ಒಂದು ಕಾಟನ್ ವೇಲಲ್ಲಿ ಮತ್ತೆ ಅದನ್ನು ಜರಡಿ ಮಾಡೋದ್ರಿಂದ ಈ ರೀತಿ ಪೌಡರ್ ನಾವು ಮುಖಕ್ಕೆ ಹಚ್ಕೊಳ್ತೀರಲ್ವಲ್ವ ಪೌಡ್ರು, ಆ ರೀತಿ ನೀಟಾಗಿ ಹಿಟ್ಟು ನಮಗೆ ಸಿಗುತ್ತೆ. ಆ ಹಿಟ್ಟಲ್ಲಿ ಮಾಡೋದ್ರಿಂದ ಮಕ್ಕಳಿಗೆ ತಿಕ್ಕಾಗೂ ಇರೋದಿಲ್ಲ, ಹಾಗೆ ಬೇಗ ಕೂಡ ಡೈಜೆಷನ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಪ್ರೊಸೆಸ್ನೇ ಫಾಲೋ ಮಾಡಬೇಕು. ಆ್ಯಂಡ್ ಹಾಗೆ ಇದನ್ನು ಮಾಡುವಾಗಲೂ ಕೂಡ ಮತ್ತೆ ಥಿಕ್ನೆಸ್ ಆಗಿರುವಂಥ ಹಿಟ್ಟೆಲ್ಲ ಉಳ್ಕೊಳ್ಳುತ್ತೆ, ಅದನ್ನು ಕೂಡ ಇನ್ನೊಮ್ಮೆ ಪೌಡರ್ ಮಾಡಿಬಿಟ್ಟು ಅದನ್ನು ಇದೇ ರೀತಿ ಮಾಡ್ಕೊಳ್ಬೋದು. ಇಲ್ಲಾಂತಂದರೆ ಅದನ್ನು ನೀವು ಚಪಾತಿ ಹಿಟ್ಟಿಗೆ ಯಾವುದಕ್ಕಾದ್ರು ಬೆರೆಸ್ಕೊಂಡು ನೀವು ಯೂಸ್ ಮಾಡ್ಬೋದು. ಹಾಗೆ ಇದು ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಆದ್ರೂ ನಮ್ಮ ಕೈಯಿಂದ ನಾವು ಮಕ್ಳಿಗೆ ಮಾಡಿರ್ತೀವಲ್ಲ, ಅದು ಒಂಥರ ಖುಷಿ. ಆ್ಯಂಡ್ ಹಾಗೆ ಹೆಲ್ದಿಯಾಗಿ ಮಾಡಿರ್ತೀವಿ ಅನ್ನೋದೊಂದು ಉತ್ತಮ. ಏನು ಒಂದು ದಿನದ ಕೆಲಸ ಅಷ್ಟೇ, ಮಕ್ಕಳನ್ನ ನೋಡ್ಕೊಳ್ಳೋದು ಬಿಟ್ಟು ಇನ್ನೇನು ಕೆಲಸ ಇರುತ್ತೆ ನಮಗಲ್ವಾ. ಸೊ ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿಸೋದು ಉತ್ತಮ ಅಂತ ಹೇಳುತ್ತೆ. ಆ್ಯಂಡ್ ಹಾಗೆ ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ಸ್ವಲ್ಪ ನೀರನ್ನು ಫಸ್ಟು ಬಿಸಿ ಮಾಡ್ಕೊಳ್ತೀನಿ. ಆ ನೀರನ್ನು ಎತ್ತಿಟ್ಕೊಂಡು ಈ ಹಿಟ್ಟನ್ನು ಒಂದು ಸ್ಪೂನಷ್ಟು ಹಿಟ್ಟನ್ನು ತಗೊಂಡು ಅದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಆಲ್ರೆಡಿ ನಾವು ಕಾಳುಗಳನ್ನ ಎಲ್ಲ ಡ್ರೈ ರೋಸ್ಟ್ ಮಾಡಿರ್ತೀವಲ್ಲ, ಇಲ್ಲಿ ಮಾಡುವಂಥ ಅವಶ್ಯಕತೆ ಇರಲ್ಲ. ಬೇಕಿದ್ದರೆ ನೀವು ಮತ್ತೊಂದು ಸ್ವಲ್ಪ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಹಾಗೆ ಬೆಚ್ಚಗೆ ಮಾಡಿಬಿಟ್ಟು ನಂತರ ಅದಕ್ಕೆ ನೀ ಸ್ಟವ್ ಆಫ್ ಮಾಡಿ ಆ ಬಿಸಿನೀರು ಏನು ಮಾಡಿರ್ತೀನಲ್ಲ ಅದನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ತೀನಿ. ಯಾಕಂದರೆ ಗಂಟಾಗಬಾರ್ದು ಅಂತ ಹೇಳ್ಬಿಟ್ಟು. ಈಗ ಫ್ಲೇಮಲ್ಲೇ ಇತ್ತು ಅಂತಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ನೀರನ್ನು ಹಾಕಿ ಎಲ್ಲ ಒಂದು ಅಂಬಲಿ ಫಾರ್ಮಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಫ್ಲೇಮ್ನ ಹಚ್ಬಿಟ್ಟು ನಿಧಾನವಾಗಿ ಒಂದು ಲೋ ಫ್ಲೇಮಲ್ಲಿ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ತೀನಿ. ಚೆನ್ನಾಗಿ ಬಾಯ್ಲ್ ಮಾಡಿ ತಿನ್ನಿಸ್ಬೇಕು. ಈಗ ಸಿರ್ಲ್ಯಾಕಾದರೆ ಸ್ವಲ್ಪ ಬಿಸಿನೀರಲ್ಲಿ ನಾವು ಕಲಿಸ್ಬಿಟ್ಟು ತಿನ್ನಿಸಿದ್ರೆ ನಡೆಯುತ್ತೆ. ಬಟ್ ಇದು ಹಸಿ ಹಿಟ್ಟಾಗಿರೋದ್ರಿಂದ ನಾವು ಚೆನ್ನಾಗಿ ಬಾಯ್ಲ್ ಮಾಡಿ ತಳ ಅಂಟದೇ ಇರೋ ಥರ ನೀಟ್ ನೀಟಾಗಿ ಬಾಯ್ಲ್ ಮಾಡಿಬಿಟ್ಟು ಅದಕ್ಕೆ ನೀವು ಸ್ವಲ್ಪ ಸಾಲ್ಟ್ ಬೇಕಿದ್ದರೆ ಹಾಕಿ. ಸ್ವೀಟು ಕೊಡಬಾರ್ದು ಅಂತ ಹೇಳ್ತಾರೆ ಮಕ್ಕಳಿಗೆ, ಹಾಗಾಗಿ ನಾನು ಸ್ವೀಟ್ ಏನು ಹಾಕಿಲ್ಲ. ಸಾಲ್ಟು ನಿಮಗೆ ಬೇಕು ಅಂದರೆ ಉಪ್ಪನ್ನು ಹಾಕಿ, ಇಲ್ಲಾಂದರೆ ಉಪ್ಪು ಇಲ್ದೇ ಕೂಡ ಹಾಗೆ ತಿನ್ನಿಸ್ಬೋದು. ನಾವು ಸ್ವಲ್ಪ ರುಚಿಗೋಸ್ಕರ ಉಪ್ಪನ್ನು ಹಾಕ್ತೀವಿ. ಇದನ್ನು ಚೆನ್ನಾಗಿ ಬೆಂದು ತಳ ಎಲ್ಲ ಬಿಟ್ಕೊಂಡು ಬೆಂದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪನೂ ಅಷ್ಟೇ ಏಕ್ದಮ್ ಜಾಸ್ತಿ ಮಕ್ಕಳಿಗೆ ಕೊಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಕ್ಕಳಿಗೆ ಪಾಪುಗೆ ಇಂಟ್ರಡ್ಯೂಸ್ ಮಾಡಬೇಕಾಗತ್ತೆ.
ಇನ್ನು ಸಿಕ್ಸ್ ಮಂತ್ಸ್ ಪ್ಲಸ್ ಬೇಬಿಗೆ ಯಾವ ರೀತಿ ಫ್ರೂಟ್ಸ್ ವೆಜಿಟೇಬಲ್ಸ್ನ ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching. Bye.